ಎಲ್ರಿಗೂ ನಮಸ್ಕಾರ, welcome back to CSJChannel. ಇದು ನನ್ನ ಟ್ಯೂಸ್ಡೇ vlog. Tuesday ಅಂದ್ರೇ ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ ಇದ್ದೇ ಇರುತ್ತೆ. ಏಕೆಂದರೆ ಆಷಾಢ ಮಾಸ ಆಗಿರೋದ್ರಿಂದ ಮಂಗಳವಾರನೂ ಸಹ ಪೂಜೆ ಇರುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ರಾಗಿ ಗಂಜಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಗಂಜಿ ಹಾಕಿ ಬೆಳಗ್ಗೆ ನಾನು ಲೆಮನ್ ಜ್ಯೂಸನ್ನ ತಗೊಳ್ತೀನಿ ಖಾಲಿ ಹೊಟ್ಟೆಲಿ. ರಾಗಿ ಗಂಜಿನೂ ಸಹ ಕುಡಿದು ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಅಲಸಂದಿ ಕಾಳು ಸೀಸನ್ ಆಗಿರೋದ್ರಿಂದ ಆ ಕಾಳನ್ನು ಹಾಕಿ ನಾನು palav ನ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್ ಮಸಾಲ ಹಾಕಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು palav ಗೆ ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ. ಅದರಿಂದ ಈಗ ಕುಕ್ಕರ್ಗೆ ಎಣ್ಣೆ ಹಾಕಿ ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈಗ ಅಲಸಂದಿ ಕಾಳನ್ನ ಸೇರಿಸ್ತಾ ಇದ್ದೀನಿ. ಇದು ನಮ್ಮ ಹಾಸನ ಕಡೆ ಎಲ್ಲ ಇದನ್ನು ತಡ್ನಿ ಕಾಳು ಅಂತಲೂ ಸಹ ಕರೀತಾರೆ. ತಡ್ನಿ ಕಾಳನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಒಂದು ಲೋಟದಷ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆಲೆ ಹುರ್ಕೋಬೇಕು. ಈ ರೀತಿ ಹುರಿಯೋದ್ರಿಂದ ಉದುದ್ರಾಗಿ ಚೆನ್ನಾಗಿ palav ಬರುತ್ತೆ. ಅದಕ್ಕೆ ನೀರನ್ನು ಸೇರಿಸಿ 2 ಲೋಟದಷ್ಟು ನೀರನ್ನು ಸೇರಿಸಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಚಕ್ಕೆ ಪೌಡರ್, ಕಾಲು ಟೀ ಸ್ಪೂನಷ್ಟು ಅಡುಗೆ ಅರಿಶಿನ ಸಹ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಖಾರದ ಪುಡಿನೂ ಸಹ ಸೇರಿಸ್ಕೊಂಡಿದ್ದೀನಿ, ಏಕೆಂದರೆ ಮೆಣಸಿಕಾಯಿನ ಸೇರಿಸಿಲ್ವಲ್ಲ, ಅದಕ್ಕೆ ಖಾರದ ಪುಡಿನೂ ಹಾಕಿ ಚೆನ್ನಾಗಿ ಈ ರೀತಿ ಕುದಿ ಬಂದ ನಂತರ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಹಾಕಿಸ್ಕೊಂಡ್ರೆ ಸಾಕು. ತುಂಬ ಬಿಸಿ ಬಿಸಿಯಾದ ಅಲಸಂದಿ ಕಾಳಿನ palav ರೆಡಿಯಾಗುತ್ತೆ. ಆಯಾ ಸೀಸನ್ ಯಾವ ಕಾಳಿರುತ್ತೆ ಆ ಕಾಳು ಹಾಕ್ಬಿಟ್ಟು ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ palav. ಸಿಂಪಲ್ ಮಸಾಲ ಹಾಕಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬಿಸಿ ಬಿಸಿ ಹಾಕ್ಕೊಂಡು ಹಾಗೇ ತಿನ್ಬೋದು. ಇದಕ್ಕೆ ಮೊಸರು ಬಜ್ಜಿ, ಚಟ್ನಿ ಏನು ಬೇಕಾಗಿಲ್ಲ, ಅಷ್ಟು ಟೇಸ್ಟಿಯಾಗಿತ್ತು palav. ಆದರೆ ಮೊಸರು ಬಜ್ಜಿ ಮತ್ತು ಚಟ್ನಿ ಬೇಕು ಅನ್ನೋರು ಸಹ ಮಾಡಿಕೊಂಡು ಇದ್ರ ಜೊತೆ ಹಾಕ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಚಳಿಗೆ morningbreakfast ಅಂತೂ ಬಿಸಿ ಬಿಸಿಯಾಗಿ ತಿಂದೆ, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನಾನು ಮನೆಗೆ ಬ್ಯಾಡಗಿ ಮೆಣಸಿಕಾಯಿ ಮತ್ತು ಖಾರದ ಮೆಣಸಿಕಾಯಿ ಎರಡನ್ನೂ ಸಹ ತರಿಸಿ ಇಟ್ಕೊಂಡಿರ್ತೀನಿ. ಈಗ ಬ್ಯಾಡಗಿ ಮೆಣಸಿಕಾಯಿಲ್ಲ ಅಷ್ಟೇನು ಗಲೀಜಿರಲ್ಲ, ಮತ್ತು ಅದನ್ನು ತೊಟ್ಟು ಬಿಡಿಸೋ ಅವಶ್ಯಕತೆಯೇ ಇರಲ್ಲ. ಅದರಿಂದ ಅದರಲ್ಲಿರೋಂಥ ಯಾವ್ದಾದ್ರು ಕಡ್ಡಿ ಮತ್ತು ಕಲ್ಲು ಯಾವ್ದಾದ್ರು ಇರುತ್ತೆ ಅದೆಲ್ಲ ತೆಗೆದು ಒಂದು ಬಾಕ್ಸಿಗೆ ಸ್ಟೋರ್ ಮಾಡ್ಕೊಳ್ತೀನಿ. ಹಾಗೆ ಇದು ಮಣ್ಣು ಕಟ್ಟಿದ ಮೆಣಸಿಕಾಯಿ ಖಾರ ಇರುತ್ತೆ, ಅದ್ರ ತೊಟ್ಟೆಲ್ಲ ಬಿಡಿಸಿ ಅದ್ರ ಕಸ ಎಲ್ಲ ತೆಗೆದು ಒಂದು ಕವರಿಗೂ ಸಹ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿಲಿದ್ರೆ ಈಗ ಒಂದು ಸ್ವಲ್ಪ ಬಿಸಿಲು ಕಡಿಮೆ, ಅದರಿಂದ ಸ್ವಲ್ಪ ಬಿಸಿಲು ಇತ್ತು, ಅದಕ್ಕೂ ಹಾಗೆ ಒಣಗಿಸ್ಕೊಂಡು ನಾನೀಗ ಸಪ್ರೇಟೆಡ್ ಮಾಡಿ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಗ್ಗರಣೆಗೆ ಬೇಕು ಅಂದಾಗ ನಾವು ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಹಸಿಮೆಣ್ಸಿಕಾಯಿ ಕಡಿಮೆ ಯೂಸ್ ಮಾಡೋದು, ಆದ್ದರಿಂದ ನಾನು ಒಣಮೆಣ್ಸಿಕಾಯಿ ತಂದಾಗ ಈ ರೀತಿ ಕ್ಲೀನ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ತೀನಿ.
ನಾನು ಒಂದು ಹೊಸ ಕುಕ್ಕರ್ನ ತಗೊಂಡೆ, ಎರಡು ತೊಗೊಂಡು ಬಂದೆ ನಾನು ಸ್ಟೀಲ್ ಕುಕ್ಕರ್ನ. ಏಕೆಂದರೆ ಇಂಡಾಲಿಯಂ ಕುಕ್ಕರ್ ಅಷ್ಟು ಒಳ್ಳೆಯದಲ್ಲ ಹೆಲ್ತಿಗೆ, ಆದಷ್ಟು ಸ್ಟೀಲ್ ಯೂಸ್ ಮಾಡೋದು ಒಳ್ಳೆಯದು ನಾವು ಕುಕ್ಕಿಂಗಲ್ಲೆಲ್ಲ. ಅದರಿಂದ ಇವತ್ತು ನಾನು ಸ್ಟೀಲ್ ಕುಕ್ಕರ್ನ ತೊಗೊಂಡು ಬಂದೆ. ತೊಗೊಂಡು ಬಂದು ನಾನು ಕಡಲೆಕಾಯಿ ತೊಗೊಂಡು ಬಂದಿದ್ದರು, ಹಸಿ ಕಡಲೆಕಾಯಿ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ಕಡಲೆಕಾಯಿ ಎಲ್ಲ ನೀಟಾಗಿ ವಾಶ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಮುಳುಗುವಷ್ಟು ನೀರು ಸಾಕು. ನೀರಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ವಿಸಲ್ ಹಾಕಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ ಕಡಲೆಕಾಯಿ. ಏಕೆಂದರೆ ಇದು ಸ್ಟೀಲ್ ಕುಕ್ಕರಲ್ಲಿ ಪ್ರೆಷರ್ ಜಾಸ್ತಿ ಇದೆ, ಒಂದು ವಿಸಲ್ಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅದರಿಂದ ಒಂದು ವಿಸಲ್ ಹಾಕಿಸ್ಕೊಂಡು ಕಡಲೆಕಾಯಿನೂ ಸಹ ತಿಂದಾಯಿತು. ಈಗ ನನ್ನ ಮಗಳು ಸ್ಕೂಲಿಂದ ಬರೋ ಟೈಮು, ಅವಳಿಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ. ಅವಳಿಗೆ ಡೈಲಿ ಒಂದೊಂದು ಥರ ಜ್ಯೂಸ್ ಕೊಟ್ಟರು ಬೇಡ ಅನ್ನಲ್ಲ. ಅದಕ್ಕೋಸ್ಕರ ಇವತ್ತು ಲೆಮನ್ ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 2 ಲೋಟದಷ್ಟು ನೀರನ್ನು ಸೇರಿಸಿದ್ದೀನಿ. ಅದಕ್ಕೆ ಸಕ್ಕರೆನೂ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿನೂ ಸಹ ಸೇರಿಸ್ಕೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಉಪ್ಪು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೋದಿಸ್ಕೊಂಡು ಗ್ಲಾಸಿಗೆ ಸೇರಿಸ್ಕೊಳ್ಳೋದು. ಅದಕ್ಕೆ ಒಂದು 10 ನಿಮಿಷ ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಸಬ್ಜಾ ಸೀಡ್ಸು ದೇಹಕ್ಕೆ ತುಂಬ ಒಳ್ಳೆಯದು, ತಂಪು ಕೊಡುತ್ತೆ ಇದು ದೇಹಕ್ಕೆ. ಮಕ್ಕಳುಗಳು ಸ್ಕೂಲಲ್ಲಿ ಕುತ್ಕೊಂಡು ಸರಿಯಾಗಿ ನೀರು ಕುಡಿಯಲ್ಲ, ಏನೂ ಇಲ್ಲ, ಅವ್ರ ಬಾಡಿ ಸಹ ತುಂಬ ಹೀಟಾಗಿರುತ್ತೆ. ಆದ್ದರಿಂದ ನಾವು ಈ ರೀತಿ ಜ್ಯೂಸಿಗೆಲ್ಲ ಸಬ್ಜಾ ಸೀಡ್ಸ್ನ ಸೇರಿಸ್ಕೊಟ್ರೆ ಅವರ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಅವ್ರ ಬಾಡಿನೂ ಸಹ ಕೂಲಾಗಿರುತ್ತೆ. ಹೀಗೆ ನಾನು ನನ್ನ ಮಗಳಿಗೆ ಮಾಡಿಕೊಟ್ಟೆ, ತುಂಬ ಇಷ್ಟಪಟ್ಟು ಕೊಡೋದು ನನ್ನ ಮಗಳು ಸಹ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.